ನಾನು ಭಾಳ ಫಾಲೋ ಮಾಡಿದ್ದಂದು ಈ ಟಿಪ್ಸ್ ರೀ.
ತೊಗೊಂಡು.
ಒಂದು ವರ್ಷದಾಗ ಇಷ್ಟು ಮಾಡ್ಕೊಂಡೇನಿ ರೀ. ಈ ಥರ ಸೇವಿಂಗ್ಸ್ ಮಾಡಿ ನಾನು ಅಂದ್ರೆ ಅದನ್ನ ಖರ್ಚು ಮಾಡ್ತೀನಿ ಅದನ್ನು ತೊಗೊಂಡು. ಆ ಥರ ಒಳಗೆ ನಾನು ಬಿಡಿಸ್ಕೊಂಬಂದೆ. ಅದು ಖುಷಿ ಕೊಡೋ ಅಂಥದ್ದು. ಬಂಗಾರ ತೊಗೊಳೋಷ್ಟು ನಾನು
ಹಸ್ಕೊಂಡರು ಪಾಪ ಕೊಟ್ಬಿಟ್ಲೆ.
ಎಷ್ಟು ಮಾಡಿ ದುಡ್ದಿರೋದೆಲ್ಲ ಅಲ್ಲಿ ಸಾಲ ಕಟ್ಟೋದು ನಾನು ಮಾಡಿ, ಇಲ್ಲಾಂದ್ರೆ ಹಂಗಾಗದೆ ಇದ್ದಿದ್ರೆ ಭಾಳ ಕಷ್ಟ. ಜೆ ಜೆ ಹೇಳೈತ್ಯಾ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೇವ್ರಿ. ಬರೀ ಇವತ್ತಿನ ನಾವು ಬೆಳಿಗ್ಗೆ ಚಾಲು ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಏನಾಗಿತ್ತು ಏನೋ ಗೊತ್ತಿಲ್ಲ, ರಾತ್ರಿ 12:30 ಸುಮಾರು ಮಲ್ಕೊಂಡಿನಿ, ನೀ ಎಚ್ಚರನಾಗಿಲ್ಲ ದೇವ್ರೆ. ಅದು ಇವತ್ತು ಜಾಗ ಚೇಂಜ್ ಮಾಡ್ಕೊಂಬಿಟ್ಟಿನಿ. ಹಾಲೇ ಮಕ್ಕೊಂಡಕ್ಕೆ ರೂಮ್ನಾಗ ಮಕ್ಕೊಂಬಿಟ್ಟಿದ್ನಿ. ರೂಮ್ನಾಗ ಖರೇನ ನಮ್ಮ ತಮ್ಮಾರ ನಮ್ಮ ಅಪ್ಪ ಹೇಳೋದಂಗೆ ಒಂಚೂರು ಎಚ್ಚರ ಆಗಲ್ರಿ. ಅಲ್ಲಿ ಚಳಿ ಅನ್ನೋದು ಅನುಭವನ ಆಗೋದಿಲ್ಲ. ಹೊಚ್ಕೊಂಡು ಮಕ್ಕೊಂಬಿಟ್ಟಿನಿ ಹೊಳ್ಳಿ. ಅವ್ರು ಹೋಗೋಗಿ ಮತ್ತೆ ತಾವು ಹೊಚ್ಕೊಂಡಿರೋದೆಲ್ಲ ಹೊಚ್ಚಿ ಹೋಗ್ಬಿಟ್ರೆ ಅದು ಒಂಚೂರು ಗಮನನ ಆಗಿಲ್ಲ. ದಿನ ಏಳೋ ಟೈಮ್ಗೆ ಎದ್ದೇ ಇಲ್ಲ. ನಾನು ಇವತ್ತೊಂದು ಅರ್ಧ ತಾಸು ಲೇಟ್ ಆಗಿದ್ದೀನಿ. ಕಣ್ಣೊಂದು ಸ್ವಲ್ಪ ದಪ್ಪ ಆಗ್ಯಾವ ನೋಡೋಣ, ನಾನು ನಿದ್ದೆ ಕಡಿಮೆ ಆಗಿದ್ದಕ್ಕೆ ಏನು ಮಾಡೋದು. ಅದ್ರಾಗ ಬೇರೆ ಇವತ್ತು ಚಪಾತಿ ಪಲ್ಯ ಪ್ಲ್ಯಾನ್ ಇಟ್ಕೊಂಡಿದ್ದು ನಾ ನಾನ್ ವೆಜ್ಜಿಗೆ ಬಾಕ್ಸಿಗೆ. ಹಂಗೆ ಮಾಡಾಕತ್ತೀನಿ. ಚಪಾತಿ ಹಿಟ್ಟು ನಾದಿಲ್ಲ ರೀ, ಇನ್ನೂ ನಾದ್ತೀನಿ. ಅದಕ್ಕೂ ಮುಂಚೆ ಪಲ್ಯ ಮತ್ತು ನಾಷ್ಟಾಕ ಮಾಡಿ ತಗೊಂಡು ಲಾಸ್ಟಿಗೆ ಚಪಾತಿ ಮಾಡ್ಕೊಂಡು ನಿಲ್ತೀನಿ, ನಿಂತ್ರೆ ಆಯ್ತಂತೆ ಬಿಟ್ಟೆ. ಈಗ ನಾನು ಏನು ಮಾಡೋದು ಗೊತ್ತ್ರಿ, ಪಲ್ಯಕ್ಕೆ ಫ್ಲವರ್ ಇತ್ತು, ಒಂದು ಸಣ್ಣದು ಗೆಡ್ಡೆ ಇತ್ತು ಫ್ಲವರಿಂದ ತಂದು ಎಷ್ಟು ದಿನ ಆಗಿತ್ತು, ಅದನ್ನು ಹೆಚ್ಚಿ ಕುದಿಸಿದ್ದೀನಿ. ಈಗ ಅರಿಶಿನ ಹಾಕಿ ಈಗ ಪಲ್ಯ ಮಾಡಾಕತ್ತೀನಿ. ಜೀರಿಗೆ ಸಾಸಿವೆ ಹಾಕೀನಿ, ಉಳ್ಳಾಗಡ್ಡಿ. ಇದಕ್ಕೆ ಗ್ರೇವಿ ಥರ ಮಾಡಿದ್ರೆ ಭಾರಿ ಚಲೋ ಆಕೈತೆ. ಆದ್ರೆ ಗ್ರೇವಿ ಅದೆಲ್ಲ ಮಿಕ್ಸ್ ಹಾಕೊಂತಾನೆ ಎಲ್ಲ ಟೈಮ್ ಇಲ್ಲ. ಹಂಗೆ ಡ್ರೈ ಪಲ್ಯ ಅಂತಾರಲ್ರಿ, ಆ ಥರ ಮಾಡಾಕತ್ತೀನಿ. ಮೊದ್ಲ ಕುದಿಸಿ ತಗೊಂಡೇನಲ್ಲ, ಚಲೋ ಆಗುತ್ತೆ ಹಂಗೆ ಮಾಡಿದ್ರೆ. ಜಾಸ್ತಿ ಮಸಾಲೆ ಎಲ್ಲ ಏನೂ ಇಲ್ಲ. ಬರ್ರಿ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಐತಿ ಸ್ಪೆಷಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಪಲ್ಯ ಇದು ಮಾಡಾಕತ್ತೀನಿ. ಅಲ್ಲಿ ಅದು ಹೂವು ಕುದಿಸಿಟ್ಟಿದ್ರು ಗೋಬಿ. ಇದು ರಾತ್ರಿ ಇದು ಸಾಂಬಾರು ಉಳ್ದೈತೆ, ಅದಕ್ಕೆ ಕುದಿಸಿಡ್ಬೇಕು ಅದನ್ನ. ಆಮೇಲೆ ಈಗ ಉಪ್ಪು ಹಾಕೋಣ. ಆಮೇಲೆ ಇನ್ನೊಂದು ಏನಾಯ್ತು ಗೊತ್ತು, ಎಲ್ಲ ಎಡವಟ್ಟು ಆಗ್ಬಿಟ್ಟು ಬೆಳಿಗ್ಗೆ ಎದ್ದಿದ್ದ ಲೇಟ ಅಂಥದ್ರಾಗ ಏನೇನಾರು ಕೈ ಕೊಡ್ತಾವೆ ನಮಗೆ. ಇದು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಳ್ಳುವಾಗ ಸಾರು ಚೆಲ್ಲಿ ಬಿಡುತ್ತೆ ರೀ. ಅದನ್ನ ಕೆಳಗಿಟ್ಟು ಕ್ಲೀನ್ ಮಾಡಲಿಲ್ಲ ನಾನು, ಎತ್ತಿಬಿಟ್ಟೆ. ಅದು ಸ್ಟವ್ ಮೇಲಿಂದ ಆ ಕಡೆ ಹಿಂದೆ ಕುಳ್ಳಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಡಬಲ್ ಕೆಲಸ ಮಾಡ್ಕೊತ ಕೂತೆ. ಅಲ್ಲ ಇಡೀ ಇಷ್ಟು ಸಾಂಬಾರು ಮಯ ಆಗಿತ್ತು. ಸ್ಟವ್, ಇದಿಷ್ಟು ಗ್ಯಾಸ್ ಕಟ್ಟಿ ಕೆಳಗೆ ಎಲ್ಲ ಉಪ್ಪು ಹಾಕೀನಿ. ನಾ ಈ ಕಡೆ ಇಟ್ಕೊಂಬಿಡೋಣ. ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೋತೀನಿ, ಹಸಿರು ಮೆಣಸಿನ್ಕಾಯಿ ಏನು ಹಾಕಿಲ್ಲ, ಖಾರ ಪುಡಿ ಹಾಕೋತೀನಿ. ಮೇಲೆ ಮೇಲೆ ಚಪಾತಿ ಪಲ್ಯ ಕಟ್ಟೋದಕ್ಕೆ ಅದಕ್ಕೆ ಬೇಡ ಅಂದಿದ್ದ. ಏನು ಮಮ್ಮಿ ಬರೀ ಚಪಾತಿ.
ಈ ಟೈಮ್ನಾಗ ಇದಕ್ಕೊಂದು ಸ್ಪೆಷಲ್ ಐಟಮ್ ಐತ್ರಿ, ಹಾಕ್ಬೇಕು. ಪಲ್ಯ ರೆಡಿ ಆತ್ರಿ, ಮಸ್ತಾಗೈತೆ ಅದು ಆಫ್ ಮಾಡೋಣ. ಈಗ ನೋಡ್ರಿ, ಈ ಕಡೆ ಉಪ್ಪಿಟ್ಟಿಗೆ ನೀರು ಕಾಯಕತ್ತೀನಿ. ಈ ಕಡೆಗೆ ನಾವು ಒಗ್ಗರಣೆ ಕೊಡೋಣ ಉಪ್ಪಿಟ್ಟಿಗೆ. ಸೂಸ್ಲ ಮಾಡಂತಂದ್ರೆ ಮಾಡ್ಬೋದಿತ್ತು, ಅಷ್ಟು ಸುಮಾರು ಸಾಲಲ್ಲ ಎಲ್ರಿಗೂ ಆಗಷ್ಟಿಲ್ಲ ಅವು.
ನೋಡಿ, ಇಂಥದವು ಇಂಥದವು. ಇದು ಲಿಸ್ಟ್ ನಂಗೆ ಸಾಕು, ಲಿಸ್ಟ್ ನಂಗೆ ಸಾಕು. ಮಮ್ಮಿ ಪಪ್ಪಗ.
ಹ್ಞೂ.
ಏನು ಮಾಡೋಕೆ?
ಉಪ್ಪಿಟ್ಟು ಮಾಡಕ್ಕೆ ಕಂದ. ಇನ್ನೂ ಚಪಾತಿ ಹಿಟ್ಟು ನಾದಿಲ್ಲ, ಈಗ ಚಪಾತಿ ಮಾಡಬೇಕು. ಇವತ್ತು ದಿನ ಚಪಾತಿ ಫಸ್ಟ್ ಮಾಡಿ ತಕೊಂಡು ಆಮೇಲೆ ಇವನ್ನೆಲ್ಲ ಮಾಡ್ಕೊಂಡು ಕುಂದಿರ್ತಿದ್ದೆ. ಇವತ್ತು ಮೊದಲೇ ಏನು ಮಾಡ್ಕೊಂಡು ಕೂತೀನಿ. ಹಾಂ, ಇಡ್ತೀನಿ. ಈಗ ನಮ್ಮ ಮನೆಗೂ ನೀರು ಇಡಬೇಕ್ರಿ ಒಂದು ಸೈಡಿಗೆ. ಈಗೆಲ್ಲ ಫ್ರೈ ಆಗ್ಯಾವು ಉಳ್ಳಾಗಡ್ಡಿ. ಹಾಂ, ಶಿಫ್ಟ್ ಮಾಡ್ಕೊಂಡ್ರಿ ಅದನ್ನು.
ಡೋಲ್
ಈಗ ಸಣ್ಣ ಒಲೆಗಿಟ್ಟು
ಡೋಲ್ ಸಟೋ ತೀಟೋನ್ ಆಯತ್ ಡೋಲ್ ಚೌಟೋ ತೀಟೋನ್ ಆಯತ್ ಆಯತಾನಲ್ಲಿ ಗೋಲ್ ಸರ್ಕಲ್,
ನೀರಲ್ಲಿ ಕಾಯಿ. ನಮ್ಮ ತನ್ನೊಂದು ಸ್ಟಡಿ ಚಲೋ ಆಗೈತ್ರಿ ಜಗದಾಗನ.
ಚೌಕನ ಸ್ಕ್ವೇರ್, ತ್ರಿಕೋನ ಟ್ರಯಾಂಗಲ್, ಆಯತ ರೆಕ್ಟ್ಯಾಂಗಲ್.
ಸ್ವಲ್ಪ ಕಡೆ
ಇಲ್ಲ,
ಒಂದು ಕಪ್. ಮನೋ, ಏನದು ನಿನ್ನ ಮಾತು? ಈ ಸ್ನೇಹಿತರೆ, ನಾನು ಸ್ವಲ್ಪ ಒಂದು ಡಬ್ಬಿಗಷ್ಟು ಚಪಾತಿ ಲಟ್ಟಿಸಿ ಬೇಯಿಸ್ಕೊಳತ್ತೀನಿ. ಉಳ್ದಿದ್ದು ಆಮೇಲೆ ಮಾಡ್ಕೊತೀನಿ. ಹಂಚು ಕಾಯಕ್ಕಿಟ್ಟು ಊದ್ಕೊಂಡು ನಿಂತ್ಬಿಟ್ಟೀನಿ. ಹಂಚು ಸಿಕ್ಕಾಪಟ್ಟೆ ಕಾದ್ಬಿಟ್ಟೈತ್ರಿ ಅದು ಅಷ್ಟಂತೇಳಿ. ಅದೇ ದಿನ ಎದ್ಬಿಟ್ಲೆ ನೆನೆಸಿಟ್ಟು ಹೋಗ್ತಿದ್ದೆ, ನಾದಿಟ್ಟು ಎಲ್ಲ ಕೆಲಸ ಮಾಡ್ಕೊಂಬರತ್ಲೆ ನಾ ನೆಂದಿರೋದು. ಇವತ್ತೇನಿಲ್ಲ ನೋಡ್ರಿ, ಎಷ್ಟು ಚಂದ ಅದಾವು ಚಪಾತಿ ಮತ್ತೆ ಹೊಟ್ಟೆ ಉಬ್ಬಿ ಉಬ್ಬಿ. ಓ ತಿನ್ನೋ ಚಪಾತಿಯೋ ಸುಡುತ್ತ ಮುಟ್ಬೇಡ.
ಬೆಂಕಿ ಬೆಂಕಿ ಇನ್ನು ಭಾಳ ದೊಡ್ಡದು ಮಾಡ್ತೀನಿ ತಲೆ.
ಸರಿ,
ಇಲ್ಲಿ ಮತ್ತೆ
ನಮ್ಮ ಮನೆ ಬಾಕ್ಸ್ ಕಟ್ಟತೀನಿ ರೀ. 5 ನಿಮಿಷ ಮಾಡ್ಕೊಂಡೇನಿ ರೀ ನಾನು ಚಪಾತಿನ. ಡಬ್ಬಿ ರೆಡಿ, ಬಾಟಲ್ ಅಂತ ತುಂಬಿ ಕಸ ಅಂದು ಒಂದು ರೆಡಿ ಮಾಡಿ ಬರ್ತೇನೆ. ಹಾಕೊಂಡೆ ಡ್ರೆಸ್ ನೋಡ್ರಿ. ನಾನು ಚಪಾತಿ ಮಾಡಿ ಡಬ್ಬಿ ಎಲ್ಲ ಕಟ್ಟಿ ಹಾಸಿಗೆ ತೆಗೆದು ಕಸ ಹುಡುಗಿ ಬಂದೆ. ಈಗ ಅವ್ರಿಗೆ ನಾಷ್ಟ ಮಾಡಿಸ್ತೀನಿ, ಉಪ್ಪಿಟ್ಟು ಡಾಣಿ. ಹಬ್ಬ ಮುಗೀತ್ರಿ. 2 ತಾಸ್ನ್ಯಾಗ ಗಡಿ ಬಿಡಿ ಗಡಿ ಬಿಡಿ ಎಲ್ಲ ಕೆಲಸ ಮುಗೀತು. ಮನ್ವಿತಿಗೆ ಹೋಗಿ ಬಸ್ ಹತ್ತಿಸಿ ಬಂದೆ. ಹೋದ ಸ್ಕೂಲ್ಗೆ. ಇಂಥದ್ದು ಮಾಡೋದನ್ ಬರೀ ಮನೆಗಿದ್ದು ಮನೆಗಿದ್ದು ಇಂಥದ್ದು. ಮೊನ್ನೆ ಒಂದಿಬ್ರು ಸಿಸ್ಟ್ರ್ ಕೇಳಿರಿ, ಅವ್ನ ಸ್ಕೂಲ್ಗೆ ಯಾಕೆ ಕಳಿಸಿ ಹಾಕಿಲ್ಲ ನೀವು ಅಂತೇಳಿ. ಅದೇ ಸ್ಕೂಲ್ಗೆ ಹೋಗಂದ್ರೆ ಅಳಾಕತ್ತಿತ್ತು ರೀ ಸ್ಟಾರ್ಟಿಂಗ್ ಈ ವರ್ಷ. ಜ್ವರ ಅದೆಲ್ಲ ಬಂದ್ಬಿಟ್ವು. ಹಂಗಾಗಿ ಬ್ಯಾಡ ಅಷ್ಟು ಹೆದ್ರಾಕತ್ತಾನ, ಅವನಾಗೆ ಇಷ್ಟಪಟ್ಟ ಬಿಡ್ತಾನೆ ಸ್ಕೂಲ್ಗೆ ಹಾಕೋಣ ಅಂತೇಳಿ ಅವರಪ್ಪ ಬ್ಯಾಡ ಅಂತ ಬಿಡಿಸಿದ್ರು, ಹಾಕಿಸ್ಲಿಲ್ಲ. ಆಮೇಲೆ ಅವ್ನ್ಗೆ ವಯಸ್ಸನ್ನು ಆಡ್ತಾರ ಐತ್ರಿ. ಈಗ ಅದ್ರಾಗ ಈ ಹೊಸ ಕಾನೂನು ಒಂದು ಬಂದ್ಬಿಟ್ಟೈತಲ್ಲ, ಒಂದಿನ ಕಡಿಮೆ ಇದ್ದರೂ ಅಡ್ಮಿಷನ್ ಮಾಡಿಸ್ಕೊಳ್ಳೋದಿಲ್ಲ, ಕರೆಕ್ಟ್ ವಯಸ್ಸಾಗಿರ್ಬೇಕು ಅವ್ರಿಗೆ.
ಎಂಟಿನೆಲ್ಲ ಅಭಿಷೇಕ್ ಮನುಷ್ಯ ಅಂತಲ್ಲೇ.
ಈಗ ಅನ್ನಕತ್ತೀವಿ ಬಿಡಿ, ಈಗ ಅವ್ನಿಗೆ ಮನೆಗಿದ್ದು ಇದ್ದು ಈಗ ಯಾವಾಗ ಸ್ಕೂಲ್ ಅಡ್ಮಿಷನ್ ಮಾಡಿಸ್ತಾರ.
ಮಮ್ಮಿ ಸೂಲ ಅಭಿಷೇಕ್ ಮನುಷ್ಯ ನಾನು ಮನುಷ್ಯನಾಲೆ.
ಹ್ಞೂ ನಾ ಮಾಡಿಸ್ಬೇಕನ್ನ. ಹ್ಞೂ ಎಲ್ರದ್ದು ತರಗತಿ ಮುಗಿಯುವಾಗ ನಿಂಗೆ ಸ್ಟಾರ್ಟ್ ಮಾಡ್ಸೋಣ. ಹಾಗಾಗಿ ಹಚ್ಚಂತ ನಿಂತಾನ್ರಿ. ಅದ್ರಾಗ ಜುಲೈ ಮಂತ್ ಒಳಗೆ ಹುಟ್ಟ್ಯಾನಲ್ಲ ಅವನು, ಒಂದೇ ತಿಂಗಳ ಕಡಿಮೆ ಇರ್ತೈತ್ರಿ ಅವ್ನಿಗೆ ಅಡ್ಮಿಷನ್ ಮಾಡ್ಸೋಕೆ. ಹಿಂಗೆ ಜೂನ್ ಒಳಗೆ ಸ್ಟಾರ್ಟ್ ಆಗಿರ್ತಾವೆ, ಅದು ಇವನಿಗೆ ಜುಲೈಗೆ ಕರೆಕ್ಟ್ ಏಜ್ ಮುಗಿತಾವು. ಹಾಗಾಗಿ ಹೋದ ವರ್ಷನ ಹಂಗಾತದು. ಆಮೇಲೆ ಅವನು ಹೆದರಿದ್ದ ಅಂತ ಬಿಟ್ವಿ. ಈ ಸರಿ ಅವ್ನು ಹೊಕ್ಕಿನಂತ ನಿಂತಾನ. LKGಗೆ ಅಡ್ಮಿಷನ್ ಮಾಡಿಸೋದು, UKGಗೆ ಅಡ್ಮಿಷನ್ ಮಾಡಿಸೋದು ಗೊತ್ತಾಗೋಲ್ದು. ಫಸ್ಟ್ ಸ್ಟ್ಯಾಂಡರ್ಡ್ಗಂತೂ ಆಗಲ್ಲ ರೀ ಅವ್ನಿಗೇನು, ಯಾಕಂದ್ರೆ 5 ಕಂಪ್ಲೀಟ್ ಆಗಿರ್ತಾವೆ ಜುಲೈಗೆ. 2025 ಜುಲೈಗೆ 5 ಕಂಪ್ಲೀಟ್ ಆಕಾವ ಅವ್ನ್ಗೆ, 6 ಚಲೋ ಹೋಗುತ್ತಾ. ಅವ್ರು ಅಡ್ಮಿಷನ್ ಮಾಡ್ಸೋಣಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಗೆ. UKGಗೆ ಮಾಡ್ಬೇಕಂತ ಮಾಡೀವಿ. ಅವ್ರು ಏನಂತಾರೆ ಏನು, LKG ಇಲ್ಲ UKGಗೆ ಹಾಕ್ಬಾರ್ದು ಅಂತಾರೆ ಏನೋ, ನೋಡ್ಬೇಕು ರೀ ಸರಿ. ಅವ್ರ ಅಣ್ಣ ಸೆಕೆಂಡ್ ಸ್ಟ್ಯಾಂಡರ್ಡ್ ಹಾಕೋಣ, ಇವನು ಯಾವ ಸ್ಟ್ಯಾಂಡರ್ಡ್ ಹಾಕೋಣ ಅಂತೇಳಿ ನಮ್ಗೆ ಗೊತ್ತಿಲ್ಲ, ಇನ್ನು ಹಡ್ದವ್ರಿಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಹಚ್ಚಿ ಬಂದಮೇಲೆ ಗೊತ್ತು ಯಾವ್ದಕ್ಕೆ ಹಚ್ಚಿದ್ವಿ ಅಂತೇಳಿ ಅಲ್ಲ. ಹ್ಞೂ
ಯಮ್ಮ ದಿನ.
MRG ಹಚ್ಚಲೆ ಬೇಡಪ್ಪ, ದೂರ ಆಗತ್ತದು. ಈಗ ನಿಮ್ಮ ಅಣ್ಣನ ಅಳತೈತಿ, ಹೋಗಿ ಬಂದು ಹೋಗಿ ಬಂದು ಮಾಡೋಕೆ ದೂರ ಆಗತ್ತೆ ಮಮ್ಮಿ ಅಂತೇಳಿ.
ಯಮ್ಮ ದಿನ ಇಲ್ಲಿ.
ಹ್ಞೂ MRG ಇರಾಕ ಒಂದು ತಾಸು ದಿನ ಗಾಡ್ಯಾಗ ಟ್ರಾವೆಲ್ ಆಗತ್ತೆ ನಿಮ್ಮದು. ಸ್ಕೂಲಿಗೆ ಹೋಗಕ್ಕೆ ಅರ್ಧ ತಾಸು, ವಾಪಸ್ ಬರೋಕೆ ಅರ್ಧ ತಾಸು.
ನಮ್ಮ ಮನು ಧೂಳ್ನಾಗ ಹೋಗಿ ಹೋಗಿ ಬಂದು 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 ಕಣ್ಣು ಕೆಂಪಾಗ್ಬಿಡ್ತಾವೆ ರೀ. ಚುಚ್ತಾವೆ ಚುಚ್ತಾವೆ ಅಂತೈತಿ. ಕಣ್ಣು ತಿಕ್ಕದ ತಿಕ್ಕದ ಮಾಡ್ತಾನೆ. ಅವು ವೈಟ್ ವೈಟ್ ಗುಡ್ಡೆ ಏನೈತಲ್ಲ ರೀ ಕಣ್ಣಿಂದ, ಅದ್ರೊಳಗೆ ಅದೆಲ್ಲ ಕೆಂಪಾಗಿರ್ತೈತಿ ಅವ್ನ್ಗೆ. ಅದಕ್ಕೆ ಉಜ್ಜುತ್ತಾನ ಅವ ಅಪ್ರಿ ತಿಕ್ಕದ ತಿಕ್ಕದ. ನಾನು ಹೊಡೆದ ಹೊಡಿತೀನಿ, ಯಾಕೆ ತಿಕ್ತಿ ಅಷ್ಟು ಅಂತೇಳಿ. ಚುಚ್ತಾವು ಚುಚ್ತಾವು ಅಂತೈತಿ. ಡ್ರಾಪ್ಸ್ ಹಾಕಿರ್ತೀವಿ ರೀ, ಹಾಕ್ದಾಗ ಒಂದೆರಡು ದಿನ ಕಡಿಮೆ ಇರ್ತೈತಿ. ಮತ್ತು ಅದ ಹಡ ಅದರಾಗ ಅವು ಕಣ್ಣು ಹಾಗೆ ಇರ್ತಾವೆ, ಅವ್ನ ಕೈ ಕಣ್ಣಾಗ ಇರ್ತಾವೆ, ತಿಕ್ಕದ್ರಾಗ ಇರ್ತಾನೆ. ಅನ್ಸಿಬಿಡ್ತೈತಿ ಅಷ್ಟು ದೂರ ಹಾಕಿದಕ್ಕೆ ಭಾಳ ಕಷ್ಟ ಅನ್ಸಾಕತೈತೆ ಅವ್ನ್ಗೆ ಅಂತ ಅನಿಸ್ತೈತಿ. ನೋಡ್ಬೇಕು ರೀ ಸರಿ ಏನೇನಾಗತ್ತೆ ಅಂತೇಳಿ. ಈಗ ನಾವು ನಾಷ್ಟ ಮಾಡ್ಬೇಕು. ಈಗ ಇದೊಂದು ಟೈಮ್ ಏನೈತಲ್ಲ ರೀ, 2 ತಾಸು ಅಷ್ಟು ಬ್ಯುಸಿ ಆಗ್ಬಿಟ್ಟಿರ್ತೀನಿ ನಾನು. ಆಮೇಲೆ ಹಂಗೆ ನಿಧಾನಕ್ಕೆಲ್ಲ ನಿಧಾನಕ್ಕೆಲ್ಲ ಮಾಡೋದು.
ಆಮೇಲೆ ನಾನು ಸೋನ್ಯವನ್ನ ನಮ್ಮ ಮಮ್ಮಿಗೆ ಸೋವ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ ಮಾಡುವಂತೆ ಹೊಡೆದು ಕಳಿಸ್ತಾರೆ ಅವ್ರು, ಜಗಳ ಮಾಡ್ತಾನಂತಾರೆ ಅವ್ರ ಮ್ಯಾಮ್ ಜೊತೆ.
ಅಲ್ಲ, ಸೋವ ಒಂದೇ.
ಹ್ಞೂ ಸೋಗ್ ಮಾಡ್ತೀಯಾ? ಮಾಡಿ ಮಾಡು. ಈಗ ಯಜಮಾನ್ರಿಗೆ ಫೋನ್ ಹಚ್ಬೇಕ್ರಿ, ಬರ್ತಾರೆ ನಾಷ್ಟ ಮಾಡ್ತಾರೆ ಅವರೂ. ಕೆಲಸ ಅದಾವು, ಬಾಂಡೆ ಏನು ಜಾಸ್ತಿ ಇಲ್ಲ, ಈಗ ಮಾಡಿದಷ್ಟು ಅದಾವು. ಒಂದು ಕುಕ್ಕರ್ ಐತ್ರಿ ರಾತ್ರಿದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಬಾಂಡೆ ತಿಕ್ಕೊಂಡು ನಂದು ಕೆಲಸ ಎಲ್ಲ ಮಾಡ್ಕೊಳ್ಬೇಕು.
ಮತ್ತು ಮುಂದೆ ಮಾಡಿ ತಂದ ನೋಡಿ.
ಇವ್ನು 2 ದಿನದಿಂದ ಮುದ್ದೆ ಮುದ್ದೆ ಏನಾಗತ್ತೆ ರೀ, ಹಿಟ್ಟಿಲ್ಲದಕ್ಕೆ ಮುದ್ದೆ ಮಾಡೋಕ್ಕಾಗಲ್ದು. ಮಧ್ಯಾಹ್ನ ಕೇಳಿದೆ ನೀನು ಮಧ್ಯಾಹ್ನ
ಅಲ್ಲಿ ಐತಲ್ಲ ಅಲ್ಲಿ ಐತಲ್ಲ ಇತ್ತು.
ಹಿಟ್ಟು ಅದು ಅಲ್ಲದ ಅದರಲ್ಲಿ ಮುದ್ದೆ ಮಾಡ್ತಾರನ, ಅಕ್ಕಿ ಹಿಟ್ಟದು ಜೋಳದ ಹಿಟ್ಟು ಬೇಕು. ನಿನ್ನೆ ಮಧ್ಯಾಹ್ನ ಕೇಳಿದ್ರೆ ಮರ್ಸಿ ರಾತ್ರಿ ಮಾಡ್ತೀನಿ ಅಂತೇಳಿ ಹೆಂಗೋ ಸಾಕು ಹಾಕಿದೆ. ಮತ್ತು ರಾತ್ರಿ ಊಟ ಮಾಡುವಾಗ ಆವಾಗ ನಡಾಕತ್ತಿ ಬಿಟ್ಟ, ಮುದ್ದೆ ಅಂದಿದ್ದೆಲ್ಲ ಮಾಡ್ತೀನಿ ಅಂದಿದ್ದೆಲ್ಲ ಅಂತೇಳಿ. ರಾತ್ರಿನೇ ಮತ್ತೆ ಹಂಗೆ ಹಿಂಗೆ ರಮುಸಿ ಅನ್ನ ಸಾರು ಊಟ ಮಾಡಿ ಮಗ್ಸಿದ್ವಿ. ಈಗ ಇವತ್ತು ಮಧ್ಯಾಹ್ನ, ಈಗ ಮುಂಜಾನೆ ಹೇಳತ್ತೆ ಹೇಳಾನ, ಇವತ್ತು ಮಧ್ಯಾಹ್ನಕ್ಕೆ ಮುದ್ದಿನ ಮಾಡ್ಬೇಕಾ ನೀ ಅಂತೇಳಿ. ಹಂಗಾಗಿ ಅವ್ರ ಪಪ್ಪ ಇವತ್ತು ಸ್ವಲ್ಪ ಬೇಗ ಬಂದ್ರಂದ್ರೆ ಹೋಗಿ ಹಿಟ್ಟು ಹಾಕ್ಸ್ಕೊಂಡ್ ಬರ್ತಾರೆ, ಮಾಡ್ಕೊಡ್ತೀವಿ. ಮುದ್ದೆ ಮುದ್ದೆ ಅಂತೈತಿ.
ನಾನು ಓದ್ತೀನಿ.
ಹಾಂ, ನೀನು ಹೋಗಿ ಪಪ್ಪನ ಜೊತೆ. ಸ್ನೇಹಿತರೆ, ನೋಡ್ರಿ ಉಳ್ದಿರೋ ಹಿಟ್ಟು ಉಳ್ಸಿದ ಹಿಟ್ಟಲ್ಲ, ಅದ್ರದ್ದು ಇಷ್ಟನ್ನೇ ಚಪಾತಿ ಮಾಡಿ ತೆಗೆದೆ. ಇದನ್ನ ಒಂದು ಬಾಕ್ಸಿಗೆ ಹಾಕಿಡ್ತೀನಿ ರೀ, ಅಂದ್ರೆ ಮೆತ್ತಗಿರ್ತಾವೆ. ಹಾಗೆ ಯಜಮಾನ್ರು ಇನ್ನೂ ಬಂದಿಲ್ಲ. ಇದಿಷ್ಟು ಸ್ವಚ್ಛ ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಅವರಿಗೆ ಡಬ್ಬಿಗೆ ಹಾಕಿಡ್ತೀನಿ ರೀ ನಾಷ್ಟಾನ. ಮೊಟ್ಟೆ ಖಾಲಿಯಾಗಿತ್ತು, ಮೊಟ್ಟೆ ತೊಗೊಂಬಂದಿದ್ರು, ಅದನ್ನು ಟ್ರೇ ತಿಕ್ಕಾಕಿಟ್ಟೀನಿ ರೀ. ಧೂಳು ಧೂಳು ಎಲ್ಲದ್ರ ಮೇಲೆ ನಮ್ಮ ಮನ್ಯಾಗ. ಹಾಗಾಗಿ ಅದನ್ನ ತೊಳೆದ ಮೇಲೆ ಇವನ್ನ ಅದಕ್ಕೆ ಹಾಕಬೇಕು. ಬಾಂಡೆ ತಿಕ್ಕೊಂಬಂದು ಇವನ್ನ ಎಲ್ಲ ಸೇರಿ ಮಾಡೋದು ರೀ ಒಂದಿಷ್ಟು. ಇದು ರಾತ್ರಿ ರೈಸ್ ಎತ್ತಿಟ್ಟಿರ್ತೀನಲ್ಲ ಒಂಚೂರು, ಅದು ಇದು ಉಳ್ದೈತೆ ರಾತ್ರಿದು. ಇದಿಷ್ಟು ಇದು ಮಾಡಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಮಧ್ಯಾಹ್ನದ ಅಡುಗೆ ಆರಾಮಾಗಿ ಲೇಟಾಗಿ ಮಾಡ್ತೀನಿ ರೀ. ಮೊದ್ಲು ಜೋಳ ಮೊನ್ನೆ ಕ್ಲೀನ್ ಮಾಡಿಟ್ಟೀನಿ, ಅವನ್ನ ಡಬ್ಬಿಗೆ ಹಾಕಿಡ್ತೀನಿ ರೀ. ಅವರು ಬಂದರು ಒಯ್ತಾರೇನ. ನಮ್ಮ ತನು ಬಂಗಾರಿ ಏನೋ ಆಟ ಆಡಾಕತ್ತೈತ್ರಿ ಕುಂತು. ಟ್ರ್ಯಾಕ್ಟ್ರ್ ಒಳಗೆ ಏನೋ ಇಷ್ಟು ತುಂಬಿ ಏನೋ ಕಟ್ಟಿಂಗ್ ಎಲ್ಲರೂ ಚಂದ ಮಾಡಿಸಿರಿ ಚಂದ ಮಾಡಿಸಿರಿ ಅಂದಾರೆ ಅಲ್ಲೆಲ್ಲ ಅಂಗಡಿ ಕಡೆ ನಿನ್ನೆ. ಸರಿ ಇಲ್ಲಿ ರಾತ್ರಿ ಎಲ್ಲ ನೆರಳಾಡ್ಯಾನ, ಮಮ್ಮಿ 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 ಅಂದ್ ನಿದ್ದೆಗನ ನಡ್ಸಾಡೈತ್ರಿ.
ನೋಡ್ರಿ ಬಂದರು, ಬಂದು ಡಬ್ಬಿ ತೊಗೊಂಡು ಹೊಂಟ್ರು. ನಾಷ್ಟ ಡಬ್ಬಿ ಮತ್ತು ಜೋಳ ಡಬ್ಬಿ ಎರಡು ಒಯ್ಯಾಕತ್ತಾರ. ಏನು ಟೀ ಕಾಫಿ ತಂಬ ಒಳಗೆ ಹೋಗಿ ನಾ ಹಾಕೊಂಬರ್ತೀನಿ.
ಇಲ್ಲ, ಬೂಸ್ಟ್ ಇತ್ತು, ಟೋಪಿ ಅಲ್ಲ ಬೂಸ್ಟ್.
ಬೂಸ್ಟ್ ಅಪ್ಪ ಸರಿ, ನೀರು ಕುಡಿ ಮರ. ನಮ್ಮ ಮನೆ ನೋಡ್ರಿ, ನಮ್ಮ ತನ್ಮಯ ಹೆಂಗೆ ಹರ್ವಾನ. ಈಗ ಸ್ವಲ್ಪ ನಂಗೆ ತಲೆ ಹೋಗ್ತೈತಿ, ಕುಡಿದು ಎಲ್ಲ ಕೆಲಸ ಚಾಲು ಮಾಡ್ಕೋತೀನಿ. ನನ್ನ ರೊಟೀನ್ ಈ ಥರ ಇರ್ತೈತೆ ನೋಡ್ರಿ. ನಾನು ಬರೀ ಸ್ವಚ್ಛ ಮಾಡೋದು, ನೀಟ್ ಮಾಡೋದು, ಹರ್ವಾದಿಯವರು ಅಟ್ಟಿ ಫ್ಯಾನ್ ಯಾಕೆ ಹಚ್ಚಿಲ್ಲ ಅಪ್ಪಾಜಿ ಥಂಡ್ಯಾಗ?
ಇದೇನು? ನೀನು
ಏನು ಗೊತ್ತ್ರಿ, ನೆಗಡಿ ಜಡ್ಡು, ನೆಗಡಿ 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 ಅಂತೇಳಿ ಸೂರತ್ಗೆ ಹೋಗಿ ಬಂದಾಗಿಂದ ಈಗ ಒಂದು ವಾರ ಆತು ನಾವು ಕರೆಕ್ಟಾಗಿ ಎಲ್ಲರೂ ಆರಾಮಾಗಿ. ಇಷ್ಟು ಇಷ್ಟು ಎಲ್ಲ ಬರೀ ಕೆಮ್ಮಿನ ನೋಡ್ರಿ, ಇವು ನಾನಾ ಥರ ಕೆಮ್ಮು, ನಾನಾ ಥರದ್ದು. ಇದ್ರಾಗ ಇದು ಇದು ಐತಿ. ಇವು ಮನ್ವಿತಿಗೆ ತೋರಿಸಿದ್ವು. ಇದ್ರ ನನಗೆ ಒಂದು ಎರಡು ಅದಾವು, ತನೊಂದು ಒಂದಿಷ್ಟು ಅದಾವು. ಒಂದಿಷ್ಟು ಒಗ್ದೀನಿ ರೀ, ಇನ್ನೂ ಖಾಲಿ ಆದ ಹಿಂಗೆಲ್ಲ ಇಷ್ಟು ಸ್ವಚ್ಛ ಮಾಡ್ಬೇಕು ಶೆಲ್ಫ್. ಬರೀ ಔಷಧಿ ಆಗ್ಯಾವ ಮನೆ ತುಂಬ.
ಮಮ್ಮಿ, ಇದು ಬೂಸ್ಟ್ ಟೀಮ್ ಇದೆ.
ಓ ಅಪ್ಪಾಜಿ ಹಾಕೊಳ್ಳ್ಯಾ ಬೂಸ್ಟ್ ಅದು. ಸ್ನೇಹಿತರೆ, ಹೊರಗಡೆ ನಾನು ಮೆಟ್ಲ ಕಡೆ ಕೂತಿದ್ದೆ, ನೆಟ್ವರ್ಕ್ ಬರಲ್ಲ ವಿಡಿಯೋ ಅಪ್ಲೋಡಿಗೆ. ಎಷ್ಟೊತ್ತಾಯ್ತು ಅಜ್ಜಿ ನಾನು ಅಬ್ಸರ್ವ್ ಮಾಡಿದ್ದಿಲ್ಲ ರೀ. ಅಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ಕೋತ ಕೂತಾಗ ನೋಡಿದೆ. ನಾನೇನೋ ಆಟೋಕ್ಕೆ ಅದು ಕಾಯ್ತಿರೋ ಅಜ್ಜಿ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಅವ್ರು ಎಲ್ಲೂ ಹೊಂಟಿಲ್ಲ. ಮೋಸ್ಟ್ಲಿ ಒಂದು 7-8 ತಿಂಗಳಿಂದ ಒಮ್ಮೆ ಬಂದಿದ್ರು ಅವ್ರು ಈ ಕಡೆಗೆ ಕೂತಿದ್ರು. ಅವರ ಅಂತ ಅನಿಸ್ತೈತಿ, ಸೇಮ್ ಹಂಗೆ ಅದಾರ. ಭಾಳ ಅಂದ್ರೆ ಭಾಳ ವಯಸ್ಸಾಗೈತಿ. ಬಿಸ್ಲಾಗ ಕೂತಾರಿ, ಹೋಗೋ ಬರೋ ಗಾಡಿಗೆಲ್ಲ ಕೈ ಒಡ್ಡಾಕತ್ತಾರ, ಏನಾದರೂ ಕೊಡ್ರಿ ಅಂತೇಳಿ. ಹೋಗಿ ತನು ಮುಖಂಡನ್ರಿ, ಇಲ್ಲ ತನು ಕೈಗೆ ಕೊಟ್ಟು ಕಳ್ಸಿದ್ದೆ. ಅಂಥದ್ದು ಭಾಳ ಜಾಣ ಅದಾನ ಅವನು. ಹೋಗಿ ಯಾರಿಗಾದ್ರು ಸಹಾಯ ಮಾಡೋದಂದ್ರೆ ಮಮ್ಮಿ ಕೊಡು ಮಮ್ಮಿ ಅಂತಂದು ಹೇಳ್ತಿದ್ದ. ಮಲ್ಕೊಂಡನ್ರಿ ಅವನು. ಹಾಗಾಗಿ ನಾನು ಈಗ ಚಪಾತಿ ಪಲ್ಯ ಮಾಡಿನಲ್ಲ, ಮಧ್ಯಾಹ್ನಕ್ಕೆ ಈಗ ನಾನು ಮುದ್ದೆ ಮಾಡ್ತೀನಿ, ಚಪಾತಿ ಪಲ್ಯ ಕೊಟ್ಬರ್ತೀನಿ. ಇದು ಪಕ್ವಾನಿಗ ಒಮ್ಮೆ ಮನುಗ ನೂಡಲ್ಸ್ ತರಿಸಿದ ಬಾಕ್ಸ್ ರೀ, ಹಾಗೆ ಐತಿ. ಅದ್ರಾಗ ಹಾಕಿ ಚಪಾತಿ ಪಲ್ಯ ಕೊಟ್ಟು ಬರ್ರಿ ಹೋಗಿ ತಿಂತಾರೆ ಕೂತ್ಕೊಂಡು. ಹಾಗೆ ಸ್ವೀಟ್ ಐತ್ರಿ, ಮೊನ್ನೆ ನಮ್ಮ ತಮ್ಮ ತಂದಿದ್ದ ಸ್ವೀಟ್ ಅದೆಲ್ಲ ಐತಿ. ಸ್ವೀಟ್ ಸ್ವಲ್ಪ ಸ್ವೀಟ್ ಚಪಾತಿ ಪಲ್ಯ ಕೊಟ್ಟು ಬರ್ತೀನಿ ಹೋಗಿ. ಸ್ವೀಟ್ ಮೋತಿಚೂರ್ ಇದು 4 ಪೀಸ್ ಐತಿ. ಮುಖಂಬಿಟ್ಟೈತೆ ನನ್ನ ಜ್ಯೂಸ್. ಭಾರಿ ಖುಷಿ ಅವ್ನಿಗಿಂಥದ್ದು ಏನಾದ್ರು ಯಾರಿಗಾರ ಏನಾದ್ರು ಕೊಡೋದು, ಸಹಾಯ ಮಾಡೋದಂದ್ರೆ. ಒಂದು ದನ ಕರ ಅಂದ್ರೆ ಬಿಡಲ್ಲ. ಅಲ್ಲಿ ಕುಂತಾರ ಕಾಣಿಸ್ತೈತ್ರಿ ಅವರೇ ಅಜ್ಜಿ.
ಅಲ್ಲೇ ಹೋಗಿ ಕೊಟ್ಟು ಬರೋಣ. ಕಿವಿ ಕೇಳಿಸಲ್ಲ ಅನ್ಸುತ್ತೆ ಅವ್ರಿಗೆ ಕರೆದ್ರ. ಅಲ್ಲೇ ಹೋಗ್ತೀನಿ ರೀ. ಅವ್ರಿಗೆ ಕೊಟ್ರಿ ಪುಣ್ಯ ಬರ್ಲೇವ ಅಂದ್ರು. ಹಾಗೆ ರೊಕ್ಕ ಬೇಕಂತ್ರಿ ಅವ್ರಿಗೆ. ದವಾಖಾನಿಗೆ ಹೊಂಟಿ ಹೋಗ್ತೀನಿ ಅವ್ವ, ಸ್ವಲ್ಪ ರೊಕ್ಕ ಕೊಡು ಅಂತಂದ್ರು. ತಿನ್ನಾಕತ್ಯಾರ ಹಸ್ಕೊಂಡವ್ರು ಪಾಪ, ಕೊಟ್ಬಿಟ್ಲೆ ಅಲ್ಲೇ ಬಿಸ್ಕೊಂಡು ಅಲ್ಲೇ ತಿನ್ನಾಕ್ತಾರ. ಏನೋ ಆರಾಮಿದ್ದಂಗಿಲ್ರಿ ಅವ್ರಿಗೆ, ಎಲ್ಲ ದಡಕ್ಕೆ ಶಕ್ತಿ ಇದ್ದಂಗಿಲ್ಲ, ಅದಕ್ಕೆ ರೊಕ್ಕ ಕೊಡೆಯವ ಅಂತಾರೆ. ಕೊಟ್ರ ಬತ್ತೀಯಾ? ಬಾ, ಅಲ್ಲಿ ಅಜ್ಜಿ ಪಶ ಕೊಡು ಬಾ. ಬೆಟ್ಟ ನಡಿ. ತಿನ್ನಾಕತ್ಯಾರ ತೋ.
ಚಪಾತಿ.
ಹಾಂ.
ಚಪಾತಿ.
ಹಾಂ, ತಿನ್ರಿ, ತೊಗೊಂಡು ಬಾ. ಹಸ್ತರ್ಗೆ ಗೊತ್ತಿರ್ತೈತ್ರಿ ಅನ್ನದ ಬೆಲೆ. ಎಷ್ಟು ಇಷ್ಟಪಟ್ಟು ತಿಂದ್ರು ಗೊತ್ತ್ರಿ ಅವರ ಉಂಡಿನ ಸ್ವೀಟ್ನ. ಅದ ನೋಡ್ರಿ, ಉಂಡೆ ತಿನ್ನಾಕತ್ತಾರ. ಉಂಡೆ ಭಾಳ ಇಷ್ಟ ಆಗೈತೆ ಅವ್ರಿಗೆ. ಚಪಾತಿ ಆಮೇಲೆ ತಿಂತೀನಿ ಅವ್ವ, ಉಂಡೆ ತಿಂತೀನಿ ಅಂದ್ರೆ ತಿನ್ನಿರಿ, ನಿಮ್ಗೆ ಏನು ಬೇಕಂತ ತಿನ್ನಿರಿ ಅಂತ ಕೊಟ್ಟು ಬಂದು. ಗುಬ್ಬೆಗ್ಯಾರ, ಭಾಳ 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 ವಯಸ್ಸಾಗೈತೆ. ತನು ತನು, ಯಾಕಿದ್ದು ಇಷ್ಟು ಬೇಗ? ಪಾಪ ನೋಡ್ತಾನು ಅಜ್ಜಿ. ಯಾಕಂದ ಅವ್ರಿಗೆ ಭಾಳ ಹಸಿವಾಗಿತ್ತಂತ, ಅದಕ್ಕೆ ನಂಗೆ ಏನಾರು ಕೊಡು ತಿನ್ನೋಕಂತೇಳಿ ಅಲ್ಲಿ ಎಲ್ಲ ಜನರಿಗೆ ಕೇಳಾಕತ್ತಿದ್ರು. ಪಾಪ ಅವ್ರಿಗೆ ಯಾರು ಕೊಡಲೇ ಇಲ್ಲ ಏನೋ ಅಮ್ಮು. ಅದಕ್ಕೆ ಚಪಾತಿ ಮಾಡಿದ್ನಲ್ಲ ನಾನು, ಚಪಾತಿ ಪಲ್ಯ ಕೊಟ್ಟು ಬಂದೆ ನಾನು. ನೀ ಪಶ ಕೊಟ್ಟು. ಹಂಗತೆ ವಯಸ್ಸಾದವ್ರಿಗೆ ಹಸಿವಾಗೈತೆ ಅಂದವ್ರಿಗೆ ಹಂಗೆ ಅಮ್ಮು ಅದೆಲ್ಲ ಕೊಡಬೇಕು ಕಂದ. ಜೇಜಿ ಭಾಳ ಖುಷಿ ಪಡ್ತಾನ, ಗೊತ್ತಾತು? ನೀನು ಗೇಟ್ ಸೌಂಡಿಗೆ ಎದ್ದು ಬಿಟ್ಟು ಬಿಡ ಮಮ್ಮಿ, ನಾನು ನೀ ಎಲ್ಲ ಅಂದ್ಬಿಟ್ಟು ಅಂತೇಳಿ ಅಂತ ನಾನು.
ಸ್ನೇಹಿತರೆ ನೋಡ್ರಿ, ಜಳಕ ತಲೆ ಎಲ್ಲ ಆಯಿತು. ನಾನು ಮೊನ್ನೆ ನಾವು ನೆಕ್ಲೆಸ್ ಬಿಡ್ಸ್ಕೊಂಡ್ ಬಂದ್ವಿ ಅಂತೇಳಿ ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋದಾಗ ನಾನು ಕೇಳಿದ್ದೆ, ಅದು ಆ ಥರ ವಿಡಿಯೋ ಬೇಕಾದರೆ ಯಾರಿಗೆ ಬೇಕು ಕಮೆಂಟ್ ಮಾಡಿರಿ ಅಂತೇಳಿ. ಸ್ವಲ್ಪ ಸ್ವಲ್ಪ ಅಂತ ಸುಮಾರು ಜನ ಮಾಡಿರಿ, ನೀವು ಹೆಲ್ಪ್ ಆಗುತ್ತಾ ಹೇಳ್ರಿ, ನೀವು ಯಾವ ಥರ ಎಲ್ಲ ಸೇವಿಂಗ್ಸ್ ಮಾಡ್ಕೋತೀರಿ, ಇದೆಲ್ಲ ಹೆಂಗೆ ಮಾಡ್ಕೋತೀರಿ ಅಂತ ಕೇಳಿದ್ರಿ. ಆ್ಯಕ್ಚುಲಿ ನಿನ್ನೆ ವಿಡಿಯೋದಾಗ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದರೆ ಕಮೆಂಟ್ಸ್ ನೋಡ್ಕೊಂಡು ಮಾಡಿದ್ರೆ ಆಯ್ತು ಅಂತೇಳಿ ಗ್ಯಾಪ್ ಬಿಟ್ಟೆ ನಾನು. ಇವತ್ತಿನ ವಿಡಿಯೋ ಒಳಗೆ ಏನಂತ ಶೇರ್ ಮಾಡ್ಕೋತೀನಿ. ನನಗೆ ನಾನು ಏನು ಮಾಡ್ತೀನೋ ಪರ್ಸ್ನಲಿ, ನಾನು ಹೆಂಗೆ ಮಾಡ್ತೀನೋ, ನನ್ನ ಬುದ್ಧಿಮಟ್ಟ ಹೆಂಗೈತೆ ಅದ್ರ ತಕ್ಕಂಗೆ ನಾನು ಕೆಲವೊಂದು
ಟಿಪ್ಸ್ನ ಫಾಲೋ ಮಾಡ್ತೀನಿ. ಏನದು ಹಣ ಉಳಿತಾಯ ಮಾಡೋಕೆ ಇಷ್ಟ್ರಾಗ ಇಷ್ಟು, ಇಷ್ಟ್ರಾಗ ಇಷ್ಟು ತೆಗೆದಿಡೋದು ಆ ಥರ ಮಾಡ್ತೀನಿ. ನಂಗೆ ಗೊತ್ತಿರೋದನ್ನ ನಾ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ದೊಡ್ಡ ಮಹಾ ಅಂತ ಏನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತು ಆ ಥರನೇ ಏನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಏನು ಮಾಡ್ತೀನೋ ಕೇಳಿರಿ ಅಂತೇಳಿ ಅದನ್ನ ಹೇಳ್ಕೊತೀನಿ ಅಷ್ಟೇ, ಮತ್ತೇನೇ ಇಲ್ಲ. ಅಷ್ಟು ದೊಡ್ಡ ದೊಡ್ಡ ಅಮೌಂಟು ನಾವು ಸೇವ್ ಮಾಡೋಕ್ಕಾಗದೇ ಇದ್ರೆ ನಮ್ಮದು ಇನ್ಕಮ್ ಹೆಂಗಿರುತ್ತೋ ಅದ್ರ ತಕ್ಕನಾಗೆ ನಾವು ಮಾಡ್ಕೋಬೋದು. ಅದ್ರ ಮೇಲೆ ನಾವು ಏನು ಪ್ಲ್ಯಾನ್ ಮಾಡ್ಬೇಕಂದ್ರೆ ನಮ್ದು ಅರ್ನಿಂಗ್ ಏನೈತೋ, ನಮ್ಮದು ಟೋಟಲ್ ನಮ್ಮ ಮನೆಯೊಳಗೆ ದುಡಿಮೆ ಎಷ್ಟೈತೋ ಅದ್ರ ಮೇಲೆ ನಾವು ಉಳಿತಾಯ ಮಾಡ್ಕೋಬೋದು. ಅಷ್ಟಿಷ್ಟರೊಳಗನ ನಾನೇನು ಅಂಥ ಪರಿ ದೊಡ್ಡ ದೊಡ್ಡ ಸ್ಕೀಮು ಪ್ಲ್ಯಾನ್ ಆ ಥರ ಏನು ಮಾಡಲ್ಲ ರೀ. ಸಿಂಪಲ್ಲಾಗಿ ಒಂದು 2ರಿಂದ 3 ಅಷ್ಟೇ ನಾನು ಮಾಡ್ತಿರೋದು. ಅದ್ರಾಗ ಒಂಚೂರು ಸೇವ್ ಮಾಡಿರ್ತೀನಿ. ಆಯಿತಾ, ಎಷ್ಟು ಹೆಲ್ಪ್ ಆಗುತ್ತೆ ಗೊತ್ತ್ರಿ ಅದು ಇಟ್ಟಿಟ್ಟು ಇಟ್ಟಿಟ್ಟು ಸೇವ್ ಮಾಡಿದ್ದು ಭಾಳ ಹೆಲ್ಪ್ ಆಗುತ್ತೆ. ಫಸ್ಟ್ನೇದು ಹೇಳ್ತೀನಿ ನಾನು, ಇದು ಬಂಗಾರ ಏನು ಹೇಳ್ತೀವಿ ತೊಗೋತೀವಲ್ಲ, ಗೋಲ್ಡ್ ಏನು ತೊಗೋತೀವಲ್ಲ, ಈಗ ನನ್ನ ಕಡೆ ಇರೋ ಬಂಗಾರ ಯಾವುದು ನಾನು ಸೇವ್ ಮಾಡಿ ನಾ ದುಡ್ಡು ಕೂಡಿಟ್ಟು ತೊಗೊಂಡಿರೋ ಅಂಥದ್ದು ಯಾವುದು ಬಂಗಾರ ಇಲ್ಲ. ಖರೆ ಹೇಳ್ಬೇಕಂದ್ರೆ ನನಗೆ ಬಂಗಾರ ಏನಿದ್ರೆ ಯಜಮಾನ್ರ ತಂದು ಕೊಟ್ಟಿರೋದು. ಮಂಗಲ ಸರ ಆಯಿತು, ನೆಕ್ಲೆಸ್ ಆಯಿತು. ಅಲ್ಲೇ ನಾನು ಯೂಟ್ಯೂಬ್ ಬಂದು ಈಗ 1.5 ವರ್ಷ ಹತ್ತತ್ರ 2 ವರ್ಷ ಆಗಿ ಬಂತು. ಆದರೆ ಯಜಮಾನ್ರ ನನಗೆ ಅವಾಗ ನಮ್ಮ ಮದುವೆ ಆಗಿ ಒಂದು 2-3 ವರ್ಷದಾಗ ಅವೆಲ್ಲ ತಂದು ಕೊಟ್ಟರು ಅವ್ರು ನನಗೆ. ಅವಾಗನ ಪುಣ್ಯ ಅದು ಚಲೋ. ಅವಾಗ ಅವ್ರಿಗೆ ಯಾವಾಗ ನಮ್ಮ ಮನೆಯೊಳಗೆ ಅದೊಂದು ಏನು ಬದಲಾವಣೆ ಅಂದ್ರೆ ಎಲ್ಲರ ಮನೆ ಹೆಣ್ಮಕ್ಳಿಗೆ ಆಸೆ ಇರುತ್ತೆ ಬಂಗಾರ ತೊಗೋಬೇಕಂತೇಳಿ. ನನಗೆ ಇರಲಿ, ನನಗೆ ಉಂಡಿದ್ದು ತಿಂದಿದ್ದು ಬಟ್ಟೆ ತೊಗೊಂಡು ಇಟ್ಕೊಂಡಿದ್ದು ಇಷ್ಟ ಗೊತ್ತಿತ್ತು. ಆದರೆ ಯಜಮಾನ್ರಿಗೆ ಯಾವಾಗಲೂ ಬಂಗಾರ ಖರೀದಿ ಮಾಡೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅವ್ರಿಗೆ. ಅವಾಗ ಅವ್ರದ್ದು ದುಡಿಮೆ ಹಂಗಿತ್ತು, ಅವ್ರದ್ದು ಇಷ್ಟ ತಕ್ಕಂಗೆ ಅವ್ರು ತೊಗೊಂಡು ತಂದು ಅವು ಎರಡು ಅವು ಇಷ್ಟನ್ನು ಮಾಡಿಸಿದ್ರು. ಅದು ಈಗ ಎಷ್ಟು ಅನುಕೂಲ ಆತು ನಮ್ಗೆ. ಈಗಿನ ರೇಟಿಗೆ ಆಗಿದ್ರೆ ಸಾಧ್ಯನೇ ಇರ್ತಿದ್ದಿಲ್ಲ ತೊಗೊಳಕ್ಕೆ. ನಾ ಅವಾಗ ಅವ್ನು ತೊಗೊಳಾಗ ಎದಕ್ಕೆ ಅವು ಬಂಗಾರ, ಎದಕ್ಕೆ ಅವು ಬಂಗಾರ ಯಾಕೆ ತೊಗೊಂತೀರಿ ಅಂತ ಹೀಗೆಲ್ಲ ಅಂತಿದ್ದೆ. ನನ್ನ ಮಾತು ಕೇಳ್ಕೊಂಬಿಟ್ಟಿದ್ರೆ ಏನೂ ಆಕ್ಕಿದ್ದಿಲ್ಲ. ದುಡ್ಡು ಹೆಂಗಿದ್ರು ಖರ್ಚಾಗಿ ಹೋಗ್ಬಿಡ್ತೈತ್ರಿ, ಹಂಗೆ ಮಾಡ್ಕೊಂಡ್ರೆ ಉಳಿತೈತಿ. ಅವ್ರು ಅದನ್ನ ತಂದು ಇಟ್ಕೊಂಡ್ರೆ ಚಲೋ ಆಯ್ತು. ಈಗ ಇದು ನಾನು ಸೇವ್ ಮಾಡೋದ್ರದ್ದು ಹೇಳ್ಬಿಡ್ತೀನಿ. ನಾನು ಸೇವಿಂಗ್ ಮಾಡಿದ್ರೊಳಗೆ ನಾನು ಸುಮಾರು ಮನೆಗೆ ಭಾಳ ಭಾಳ ಖರ್ಚು ಮಾಡ್ಕೊಂಡಿರ್ತೀನಿ. ಮನೆಗೆ ಸಣ್ಣ ಪುಟ್ಟ ನಂದು ಎಷ್ಟು ಉಳಿತಾಯ ಆಗಿರ್ತೈತೋ ಅದ್ರಾಗ ಒಂದು ಏನೋ ಒಂದು ಕೆಲಸ ಆಗುತ್ತಂದ್ರೆ ಅದನ್ನ ಖರ್ಚು ಮಾಡ್ತೀನಿ ಅದನ್ನು ತೊಗೊಂಡು. ಆ ಥರ ಫಸ್ಟ್ನೇದು ನಾನು ಈಗೀಗ ಈಗ ನಾನು ಒಂದು 2 ವರ್ಷ, 2 ವರ್ಷ ಅಲ್ರಿ, ಇನ್ನೂ 2 ವರ್ಷ ಆಗಿಲ್ಲ. ಹಾಂ, ಈ ಮನೆಗೆ ಬಂದ ವರ್ಷದಿಂದ ಚಾಲು ಮಾಡ್ಕೊಂಡೀವಿ. ಮನೆ ಮಾಡಿಕೊಂಡು ಒಂದೇ ವರ್ಷ ಮನೆ ಆಗಿದ್ದು ಸಾಲದಾಗ ಆತ್ರಿ ನಮ್ಮದು. ಸಾಲ ಮಾಡಿ ಯಾರಾದ್ರೂ ಎಂಥ ರೊಕ್ಕ ಇಟ್ಕೊಂಡು ಮಾಡ್ತಾರಂದ್ರೆ ಸಾಲ ಮಾಡ್ಕೊಂಡು ಮನೆ ಮಾಡ್ಕೊತಾರೆ. ಮನೆ ಮುಗಿಬೇಕಂದ್ರೆ ಸಾಲ ಆಗೇ ಆಕ್ಕವು. ಇದು ನಂಗೆ ನಮ್ಮ ಅನುಭವದ ಹೇಳತ್ತೀನಿ. ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಒಂದಿಷ್ಟು ಅಮೌಂಟ್ ಅಂತ ಇಟ್ಕೊಂಡು ತೊಗೊಂಡು ಕಟ್ಸೋಕೆ ಚಾಲು ಮಾಡಿದ್ವಿ ಅಂದ್ರೆ ಅದು ಮುಗಿದು ಮನೆ ಓಪ್ನಿಂಗ್ ಮಾಡ್ಕೊಂಡು ಒಳಗೆ ಬರ್ಬೇಕನ್ನತ್ಲೆ ಸಾಲ ಆಗೇ ಆಕ್ಕವು. ನಮ್ಮದು ಸಾಲ ಆಯಿತು ಖರೆ. ಅದ್ರಂಗೆ ನಮ್ದು ಇರೋ ಗೋಲ್ಡ್ ನಿಮಗೆಲ್ಲ ಗೊತ್ತೈತಿ, ಎಲ್ಲನೂ ಅಡ ಇಟ್ಟು ಬಂದಿದ್ವಿ. ಮೊನ್ನೆ ಡಿಸೆಂಬರಿಗೆ ಒಂದು ವರ್ಷ ಆಯ್ತು ನಾವು ಮನೆಗೆ ಬಂದು. ಅದ್ರೊಳಗೆ ಕೆಲವೊಂದಿಷ್ಟು ನನ್ನ ಸೇವಿಂಗ್ಸ್ ಒಳಗೆ ನಾನು ಬಿಡಿಸ್ಕೊಂಬಂದೆ. ಅದು ಖುಷಿ ಕೊಡೋ ಅಂಥದ್ದು. ಬಂಗಾರ ತೊಗೊಳೋಷ್ಟು ನಾನು ಸೇವಿಂಗ್ಸ್ ಮಾಡ್ತಾಯಿದ್ರು, ಅದನ್ನ ಇಟ್ಟಿರೋಂಥ ಬಂಗಾರ ಹೊಳ್ಳಿ ತರೋಷ್ಟು ನಾನು ಆ ಥರ ಇದು ಉಳಿತಾಯ ಮಾಡಿ ಇದನ್ನ ತೊಗೊಂಡೆ ನನ್ನ ಬಂಗಾರನ ವಾಪಸ್ಸು. ಫಸ್ಟ್ನೇದು ನಾನು ಫಾಲೋ ಮಾಡೋದೇನಪ್ಪ ಅಂದ್ರೆ, ತಿಂಗಳ ಈಗ ನಮ್ಮದು ಎಷ್ಟೇ ಬರಲಿ, ನಮ್ಮದು ಯೂಟ್ಯೂಬಿಂದ ಬಿಡಿರಿ, ಅದು ಸಪ್ರೇಟ್. ಅದು ಏನಾದರೂ ಮಕ್ಳ ಸ್ಕೂಲು ಏನಾದರೂ ಒಂದು ಎಮರ್ಜೆನ್ಸಿ ಅಂತ ಬಂದ್ರೆ ಮಾತ್ರ ಅದನ್ನ ನಾನು ಕೊಡ್ತೀನಿ ಒಂದನೇದಾಗಿ, ಇಲ್ಲಾಂದ್ರೆ ಅದನ್ನೇ ಹಾಗೆ ಇಡ್ತೀನಿ. ಏನು ಬಂದರೂ ನಾನು ಖರ್ಚು ಮಾಡೋಕೆ ಹೋಗಲ್ಲ. ಫಸ್ಟ್ನೇದಾಗಿ ಇಷ್ಟಿಷ್ಟು ಅದು ಎಷ್ಟೇ ಬರಲಿ, 2 ತಿಂಗಳಿಗೆ ಬರಲಿ, 1 ತಿಂಗ್ಳಿಗೆ ಒಮ್ಮೆ ಬರಲಿ, 2 ತಿಂಗ್ಳಿಗೆ ಒಮ್ಮೆ ಬರಲಿ, ಅದನ್ನು ಮಾತ್ರ ನಾನು ಐತಿ ಅನ್ನೋ ಯೋಚನೆನೇ ಇರೋದಿಲ್ಲ. ಒಟ್ನಲ್ಲಿ ಅಲ್ಲಿಗೆ ಇರ್ತೈತಿ ಅನ್ನೋದಷ್ಟೇ ಇರುತ್ತೆ ಗಮನ. ಎಮರ್ಜೆನ್ಸಿ ಅಂತ ಬಂದಾಗ ಮಾತ್ರ ಅದನ್ನು ತೊಗೋತೀವಿ. ಅದೇ ಬಿಟ್ಟರೆ ಸೇವಿಂಗ್ಸ್ ಅಂದರೆ ಯಜಮಾನ್ರು ದುಡ್ಮೆ ಒಳಗೆ ಕಟ್ಟೋದು ಅದೆಲ್ಲ ಮಾಡ್ಕೊಂಡು ಹೋಗ್ತಿದ್ರು. ನಾನೇನು ಮಾಡ್ತಿದ್ದೆ, ಅಲ್ಲಿ ಸ್ವಲ್ಪ ನಾನು ಸೇವಿಂಗ್ ಆಗುತ್ತಲ್ರಿ ಅದು ಬಿಟ್ಟರೆ ದಿನ ಮೊದಲೆಲ್ಲ 100 100 ರೂಪಾಯಿ ಎತ್ತಿಡ್ತಿದ್ದೆ. ಇದು ಭಾಳ ನಾನು ಭಾಳ ವರ್ಷದಿಂದ 8 ವರ್ಷ ಮದುವೆಯಾಗಿ 8 ವರ್ಷದಾಗ ನಾನು ಭಾಳ ಫಾಲೋ ಮಾಡಿದ್ದಂದು ಈ ಟಿಪ್ಸ್ ರೀ. ಫಸ್ಟ್ ದಿನ 100 ರೂಪಾಯಿ ಅಂತೇಳಿ ಎತ್ತಿಡ್ತಿದ್ದೆ ನಾನು, ನಂದಷ್ಟು ಅಂದ್ಕೊಂಡು ದಿನ 100 ರೂಪಾಯಿ ಅಂದ್ರೆ ತಿಂಗಳ 3000 ರೂಪಾಯಿ, ಒಂದು ವರ್ಷಕ್ಕೆ 12 ಮೂರಲೆ 36,000 ರೂಪಾಯಿ ಆಗುತ್ತೆ ರೀ. ಆವಾಗೆಲ್ಲ ಅದು ಆರಾಮ ಒಂದೊಂದು ತೊಲೆ ಬಂಗಾರ ಬರ್ತಿತ್ತು ಮೊದಲೆಲ್ಲ 36,000 ರೂಪಾಯಿದಾಗ. ಆ ಥರ ನಾನು 100 ರೂಪಾಯ್ದಂಗೆ ಲೆಕ್ಕ ಹಾಕ್ತಿದ್ದೆ. ಈಗ ಬಂಗಾರ ದುಬಾರಿ ಆಗೈತೆ ಬಿಡ್ರಿ, ಬೇಡ 2 ವರ್ಷಕ್ಕೆ ಆಗೋಲ್ದಕ್ಕೆ ಅಷ್ಟ ಉಳಿಸಿ, ಬೇಡ 2 ವರ್ಷಕ್ಕೆ ಆಗೋಲ್ದಕ್ಕೆ ಅಷ್ಟ ಉಳಿಸಿ ಎತ್ತಿಟ್ಕೋಬೋದು. ಉಳಿಸಿದ್ರೆ ಏನೋ ಒಂದು ಆಗುತ್ತೆ. ಒಂದು ವರ್ಷ ಅನ್ನತ್ಲೆ 36,000 ರೂಪಾಯಿ ಅಂದ್ರೆ ಸಣ್ಣ ಅಮೌಂಟ್ ಆಗೋದಿಲ್ಲ ಅದು. ನಾವು ಏನೋ ಅಂದ್ರೆ ನಾವು ಹಾಕಾಕತ್ತೀವಿ ಅಂತ ಯೋಚನೆ ಇಟ್ಕೋಬಾರ್ದು. ಅದನ್ನ ನಮ್ದು ಅಲ್ಲಿ ದುಡ್ಡು ಐತಿ ಅಲ್ಲಿ ದುಡ್ಡು ಐತಿ ಅಂತ ಗಮನ ಹೋಗ್ಬಾರ್ದು, ಇಲ್ಲ ಖರ್ಚು ಮಾಡೇ ಬಿಡ್ತೀವಿ ನಾವು. ಹಂಗೆ ಒಂದು ಹುಂಡಿನ ಒಂದು ಸೀಕ್ರೆಟ್ ಇರುತ್ತಲ್ಲ ಪ್ಲೇಸ್, ಹೆಣ್ಮಕ್ಳು ಗೊತ್ತೇ ಎಲ್ಲರೂ ಒಂದೊಂದು ಮಾಡೇ ಬಿಟ್ಟಿರ್ತಾರೆ. ಆ ಥರ ಎತ್ತಿಡ್ತಿದ್ದೆ ನಾನು. ಫಸ್ಟ್ 100 ರೂಪಾಯಿಂದ ಚಾಲು ಮಾಡಿದೆ. ಅದರದ್ದು ನಮ್ದು ಈಗ 4 ಜನ ಆದ್ವಲ್ಲ, ಖರ್ಚೆಲ್ಲ ಹಿಂಗೆ ಜಾಸ್ತಿ ಬರತೈತಲ್ಲ, ಆವಾಗ ಚೇಂಜ್ ಮಾಡ್ಕೊಂಡೆ. 100 ರೂಪಾಯಿ ಇದ್ದಿದ್ದನ್ನ 200 ರೂಪಾಯಿ ಮಾಡ್ಕೊಂಡೆ. ಅಂದರೆ ಸ್ವಲ್ಪ ಜಾಸ್ತಿ ಅಮೌಂಟ್ನ ಎತ್ತಿಡಕತ್ತಿದ್ವಿ ಅಂದ್ರೆ ನಮ್ದ್ರೊಳಗೆ ಸ್ವಲ್ಪ ಜೀವನ ನಾವು ಏನು ಜೀವನ ನಡೆಸ್ತಿರ್ತೀವಲ್ಲ, ಅದ್ರಾಗ ಸ್ವಲ್ಪ ಯಾವ್ದಾದ್ರನ್ನ ಕಡಿಮೆ ಮಾಡಿಕೊಂಡು ಸ್ವಲ್ಪ ಉಳಿತಾಯನ ಹೆಚ್ಚಿಗೆ ಮಾಡ್ಕೊತ ಹೋದ್ರೆ ಉಳಿಸ್ಬೋದು. ನಾನು 100 ರೂಪಾಯಿ ಇದ್ದಿದ್ದನ್ನ 200 ರೂಪಾಯಿ ಮಾಡಿಕೊಂಡೆ, ಅದು ಡಬಲ್ ಆಯ್ತು. ಒಂದು ವರ್ಷಕ್ಕೆ 36,000 ಇದ್ದದ್ದು 64,000 ರೂಪಾಯಿ ಒಂದು ವರ್ಷಕ್ಕೆ ಅದೇ ಸೇವ್ ಆಯ್ತು ನನ್ಗೆ. ಹಾಗಾದಾಗ ನಾನು ಇವತ್ತು ಬಂಗಾರ ಬಿಡ್ಸ್ಕೊಂಡ್ರಿ ನಾ ಎರಡನ್ನು. ಇದು ಭಾಳ ಅಂದ್ರೆ ವರ್ಕ್ ಆಗಿದೆ ಅಂದ್ರೆ ಇದು ನನಗೆ. ದಿನ ದೇವ್ರ ಮೇಲೆ ಹೂ ತಪ್ಪಿದ್ರು ಕೂಡ ನಾನು ದಿನ 200 ರೂಪಾಯಿ ಎತ್ತಿಡೋದು ತಪ್ತಿದ್ದಿಲ್ಲ, ತಪ್ಪಿಸಿಲ್ಲ. ಹಂಗೆ ಮಾಡ್ಕೊಂಡು ಬಂದೀನಿ ನಾನು ಇಷ್ಟು ವರ್ಷದಿಂದಾನು. ಮತ್ತು ನಾನು ಹೇಳಿದ್ದೆ ನಿಮ್ಗೆ, TV ತೊಗೊಂಡಿದ್ದು ನಾನು, ಇದು ಸೋಫಾ ತೊಗೊಂಡಿದ್ದು ನಾನು, ಈಗ 2 ಗೋಲ್ಡ್ ಬಿಡ್ಸೋಣಕ್ಕೆ ಹೆಲ್ಪ್ ಮಾಡಿದ್ದೆ ನನ್ನ ಸೇವಿಂಗ್ಸ್ ದುಡ್ಡು. ಹಾಗಾಗಿ ಇಷ್ಟೆಲ್ಲ ಮಾಡ್ಕೊಂಡಿದ್ರೆ ನಾ ಮಾಡೋದು ಇದು. ನೀವು ನಿಮ್ಗೇನಾದರೂ ಯೂಸ್ ಆಗುತ್ತಾ ಅನ್ಕೋತೀನಿ. ನಾನು ಮಾಡಿದ್ದನ್ನ ಹೇಳಿದಷ್ಟೆ. ಆದ್ರೆ ಬೇಕು ಮಾಡಿ ನೋಡಿರಿ, ಇದು ಭಾಳ ವರ್ಕ್ ಆಗುತ್ತೆ. 100 ರೂಪಾಯಿ ಇದ್ದಿದ್ದು 200 ರೂಪಾಯಿ ಮಾಡಿಕೊಂಡು ಒಂದು ವರ್ಷಕ್ಕೆ ಅಷ್ಟು ಅಮೌಂಟ್ ಉಳಿತಿತ್ತು. ಅದರಿಂದ ಒಂದು ವರ್ಷದಾಗ ಒಂದು ಏನೋ ಒಂದು ಮಾಡ್ಕೊಳ್ಳೋದು. ಇಲ್ಲ ನೀವು ಈ ಥರ ಮಾಡೋಕ್ಕಾಗದಿದ್ರೆ ಬಂಗಾರನ ಇದು
ಬಂಗಾರದ ಮೇಲೆ ಇನ್ವೆಸ್ಟ್ ಮಾಡ್ತಾರಲ್ರಿ, ಒಂದು ಬಂಗಾರ ಅಂಗಡಿ ಹೋಗಿ ಇಷ್ಟಂತೆ ವರ್ಷ ವರ್ಷ ಅಲ್ಲ ತಿಂಗಳ ಇರುತ್ತೆ, ಅದನ್ನು ಮಾಡ್ಕೋಬೋದು. ಅದು ನಂದು ಸದ್ಯಕ್ಕೆ ಯೋಚನೆ ಇರೋದು ಅದೇ. ಇನ್ನು ಮುಂದೆ ಅದನ್ನ ಮಾಡೋದು ಆದ್ಮೇಲೆ ಹೇಳ್ತೀನಿ ಏನಾದರೂ ತೊಗೊಂಡ್ಮೇಲೆ. ಸದ್ಯಕ್ಕೆ ಪ್ಲ್ಯಾನ, ಯಾಕಂದ್ರೆ ನಮ್ಮ ಈಗ ಅದು ಇತ್ತಲ್ಲ ಇರೋ ಬಂಗಾರನ ಅಲ್ಲಿ ಇಟ್ಟು ಬಂದಿದ್ವಲ್ಲ, ಹಂಗಾಗಿ ನಾನು ಅದ್ರ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೋಗಲಿಲ್ಲ. ಇನ್ನು ಮುಂದೆ ಆ ಸ್ಕೀಮ್ ಚಾಲು ಮಾಡ್ತೀನಿ, ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಹೋಗಲಿಲ್ಲ. ಇನ್ನು ಮುಂದೆ ಆ ಸ್ಕೀಮ್ ಚಾಲು ಮಾಡ್ತೀನಿ, ಅಡ್ವಾನ್ಸ್ ಹೇಳ್ತೀನಿ. ಮುಂದೆ ಏನಾದ್ರು ತೊಗೊಂಡ್ರೆ ಆವಾಗ ತೋರಿಸ್ತೀನಿ ರೀ ಒಮ್ಮೆಲೆ. ಆದರೆ ನಾ ಯಾವುದೊಂದು ನನ್ನ ಸೇವಿಂಗ್ಸಿಂದ ಇದು ತೊಗೊಂಡೆ ಅಂತ ತೊಗೊಂಡೆ ಅಂತ ಇದುವರೆಗೆ ಹೇಳ್ಕೊಂಡಿಲ್ಲ. ಒಟ್ಟಿನಲ್ಲಿ ನಂದು ನಿಂದು ಅಂತ ಎಲ್ಲ ಸಮ ಗಂಡ ಹೆಂಡತಿ ಅಂದಮೇಲೆ ಎಲ್ಲ ಒಂದೇ ಒಂದೇ, ಎಲ್ರಿಗೂ ಕಷ್ಟ ಬಂದರೂ ಇಬ್ರಿಗೆ, ಸುಖ ಬಂದರೆ ಇಬ್ರಿಗೆ ಅಂದ್ಕೊಂಡು ಹೋಗ್ತಿರ್ತೀವಿ. ಹಾಗೆ ಅದ್ರಾಗ ಸ್ವಲ್ಪ ಯಜಮಾನ್ರಂದ್ರೆ ಸ್ವಲ್ಪ ಇರುತ್ತಲ್ಲ ಹೆಣ್ಮಕ್ಳಿಗೆ ಚಾಳಿ, ಏನದು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಆ ಥರನೂ ಮಾಡ್ತೀನಿ. ಈಗ ಸ್ವಲ್ಪ ಕಡಿಮೆ ಮಾಡೀನಿ ರೀ, ಮೊದ್ಲು ಭಾಳ ಬಿಡ್ತಿದ್ದೆ ಯಜಮಾನ್ರ ಜೇಬಿನಿಂದ ಭಾಳ ಹಂಗೆ ತೆಗಿತಿದ್ದೆ. ಇದೇ ಥರ ಎಲ್ಲಾರು ಹೋಗಿ ಬಂದರೂ ಬಟ್ಟೆ ಇಟ್ಟರೆ ಇಲ್ಲ ಅದ್ರೊಳಗೆ ಇರ್ತೈತಲ್ಲ ಅದನ್ನ ಎತ್ತಿಡೋದು. ಮಾಮೂಲಿ ಹೆಣ್ಮಕ್ಳು ಎಲ್ಲರೂ ಮಾಡ್ತಾರೆ ಅನ್ಕೋತೀನಿ, ಇದನ್ನು ಮಾತ್ರ ಅದನ್ನು ಮಾಡ್ತೀನಿ. ಈಗೀಗ ಅದನ್ನಿಲ್ಲ, ಅದು ಕಡಿಮೆ ಮಾಡೀನಿ. ಯಾಕಂದ್ರೆ ಅವ್ರಿಗೆ ಅಲ್ಲೇ ಕಟ್ಟೋದೇ ಜಾಸ್ತಿ ಇರುತ್ತೆ ಅಂಗಡಿ ದುಡ್ಡು, ಮನೆಗೆ ಥರ ಸುಳ್ಳವರು. ಒಂದು ವರ್ಷದಾಗ ಇಷ್ಟು ಮಾಡ್ಕೊಂಡೇನಿ ರೀ. ಈ ಥರ ಸೇವಿಂಗ್ಸ್ ಮಾಡಿ ನಾನು ಅದನ್ನ ತೊಗೊಂಬರೋಕ್ಕಾಗಿದ್ದು. ಇನ್ನು ಮನೆ ಅದೆಲ್ಲ ಅಂದ್ರೆ ಅದು ಭಾಳ ಕತೆ ಐತೆ. ಯಾಕಂದ್ರೆ 8 ವರ್ಷದಿಂದ ಕಷ್ಟಪಟ್ಟು ದುಡ್ದಿರೋಂಥ ಅಮೌಂಟು ಅದು ಒಮ್ಮೆಲೆ ಮಾಡ್ಕೊಳಕ್ಕಾಗಲಿಲ್ಲ ನಮಗದು. 8 ವರ್ಷ ದುಡ್ದಿರೋದನ್ನ ಎತ್ತಿಟ್ಟು ಎತ್ತಿಟ್ಟು ಇದು ಮಾಡ್ಕೊಂಡ್ವಿ. ಕಟ್ಸುವಾಗ ಸ್ವಲ್ಪ ಸಾಲ ಆಯ್ತು, ಅದನ್ನು ಈಗ ಒಂದು ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಹತ್ತಿ ಬರ್ತೀವಿ ಇಷ್ಟಿಷ್ಟು ಇಷ್ಟಿಷ್ಟು ಅಂತೇಳಿ.
ಹಂಗಂತ ಈಗ ನಮ್ಮದು ಸಾಲ ಇಲ್ಲ ಅಂತ ಅಲ್ರಿ, ಸಾಲ ಐತಿ, ಈಗ ಸ್ವಲ್ಪ ಐತಿ, ಒಂದು ಅರ್ಧ ತೀರ್ಸೀವಿ, ಇನ್ನೊಂದು ಅರ್ಧ ಐತಿ. ಇನ್ನೂ ಒಂದು ವರ್ಷ, ಇದೊಂದು ವರ್ಷ ಪೂರ್ತಿ ಸಾಲ ಮುಟ್ಸೋದಾಗತ್ತೆ.
2,000 ಅಂದ್ರೆ ಒಂದು ವರ್ಷಕ್ಕೆ ಅವರು ಒಂದು 4-4 ಸಾವಿರ ರೂಪಾಯಿ ಹಿಂಗೆ ಅವ್ರದ್ದು ಹಾಕಿರ್ತಾರೆ. ಒಂದು ವರ್ಷ 4-5 ಸಾವಿರ ರೂಪಾಯಿ ಅವರು ಸೇವಿಂಗ್ಸ್ ಮಾಡ್ತಾರೆ ಎಲ್ಲ ತನಮನ. ಅವ್ರದ್ದು ಎದಕ್ಕಾರ ಆಗುತ್ತೆ ಅಂತೇಳಿ.
ನನ್ನ ಹೆಸರು ಮನು ಅಲ್ ತನ್ನು.
ಹೌದು ಬಿಡಪ್ಪ, ನಂಗೆ ಗೊತ್ತಿರಲಿಲ್ಲ.
ಮನು ತನ್ನು ಅಂತ ಮನು.
ವಿಡಿಯೋ ಲೆಂದಿ ಆಗ್ಬೋದು ರೀ, ಏನು ಅನ್ಕೋಬೇಡ್ರಿ. ನನ್ಗೆ ಈ ನಂದ ಶೈಲಿ ಒಳಗೆ ನಾ ಹೇಳ್ಕೊಂಡೀನಿ, ನಿಮ್ಗೆ ಏನಾದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡೀನಿ ಅಷ್ಟೆ. ಮತ್ತೇನು ಸೇವಿಂಗ್ಸ್ ಮಾಡ್ತೀನಿ ನಾನು. ಆಮೇಲೆ ಅನಾವಶ್ಯಕ ಖರ್ಚು ಮೇಯ್ನಾಗಿ ಬಿಡ್ಬೇಕು ರೀ. ನಾನು ತಿನ್ನೋದಾಗ ಬರೀ ಅದನ್ನು ತರ್ಸೀನಿ, ಇದನ್ನು ತರ್ಸೀನಿ, ಆಮೇಲೆ ಹೋಟೆಲ್ನಾಗ ಹೊರಗೆ ಹೋಗಿ ತಿನ್ನೋದು ಅದು ಸಿಕ್ಕಾಪಟ್ಟೆ ಹೊಡ್ತ ಕೊಡುತ್ತೆ ರೀ. ಅದು ಫ್ಯಾಮ್ಲಿ ಸಮೇತ ಹೋಗಿ ಅದು ತಿನ್ನಿ ಅಂತ ತಿನ್ನಿ ಅಂತೇಳಿ ಮಾಡೋದು, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊತ ಬಂದ್ರೆ ಅಷ್ಟು ದುಡ್ಡು ಎಷ್ಟೋ ಉಳಿಸ್ಬೋದು ನಾವು. ಯಾಕಂದರೆ ಈಗ ಒಂದು ಸರಿ ಹೋದ್ವಿ ಅಂದ್ರೆ ಅವ್ರು ಹೆಂಗೆ ಏನು ಎಷ್ಟು ಖರ್ಚು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ನಮ್ಮದೇ ಹಿಡಿತೀನಿ ನಾನು, ನನ್ನ ಕುಟುಂಬದಾಗ ನಾವು ಒಂದು ಸರಿ ಏನಾದರೂ ಹೊರಗಡೆ ಹೋಗಿ ಏನೋ ಒಂದು ತಿಂತೀವಪ್ಪ ಅಂದ್ರೆ ಒಂದು ಹೊತ್ತು ಹೋದ್ವಂದ್ರೆ 500 ರೂಪಾಯಿ ಇಲ್ದೆ ಎದ್ದು ಬರೋದಿಲ್ಲ ಯಾರು. ಯಾಕಂದ್ರೆ ಎಲ್ಲದೂ ಅಷ್ಟು ಕಾಸ್ಟ್ಲಿನೇ ಇರ್ತೈತಿ. 500 ರೂಪಾಯಿ ಅಂದ್ರೆ ನಾವು ಏನದು ತಿಂಗ್ಳದಾಗ ಒಂದು 10 ದಿನ 15 ದಿನ ಹೋದ್ರು ಅಲ್ಲಿ ಎಷ್ಟು ಅಷ್ಟು ಒಂದು 4,000ರಿಂದ 5,000 ರೂಪಾಯಿ ಹಿಂಗೆ ಹೋಗೇ ಬಿಡ್ತೈತೆ ರೀ. ಅದು ಖರ್ಚು ಅಂದ್ರೆ ಬರೀ ತಿಂದಿದ್ದು ಹೊರಗೆ ತಿಂದಿದ್ದಕ್ಕೆ ಹೋಗುತ್ತೆ. ಅದ ತಿನ್ನೋದು ಬಿಟ್ರೆ ಮನ್ಯಾಗ ಅದ ಅಮೌಂಟ್ನಾಗ ಮನೆ ತುಂಬ ಮನೆ ಮಂದಿಗೆಲ್ಲ ಮಾಡ್ಕೊಂಡು ಹೆಲ್ದಿಯಾಗಿ ತಿನ್ಬೋದು, ರೊಕ್ಕನೂ ಉಳಿತೈತಿ. ಅದನ್ನು ಆ ಥರ ಎಲ್ಲ ಕಡಿಮೆ ಮಾಡ್ಕೊತ ಬರ್ಬೇಕು ರೀ. ಅಲ್ಲಿ ದುಡ್ಡು ಉಳಿಸ್ಬೋದು. ಸಣ್ಣ ಪುಟ್ಟದ್ರೊಳಗೆ ಸ್ವಲ್ಪ ನೋಡ್ಕೊತ ಖರ್ಚು ಮಾಡಿದ್ರೆ ಸೇವಿಂಗ್ಸ್ ಮಾಡ್ಕೋಬೋದು. ನಾನು ನಿಮಗೆಲ್ಲ ಗೊತ್ತೈತಿ, ನಾವು ಹೋಗಿರ್ತೀವಿ ಖರೆ, ಏನಾದ್ರು ಹಿಂಗೆ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಬರುವಾಗ ಜಸ್ಟ್ ಸಿಂಪಲಾಗಿ ನಾಷ್ಟ ಅಂತ ಈ ಥರ ಮಾಡ್ಕೊಂಬರ್ತೀವಿ. ಹಂಗಂದು ಹೆವಿ ಈ ಥರ ಖರ್ಚು ಅದೆಲ್ಲ ಮಾಡಲ್ಲ, ನಿಮಗೆಲ್ಲ ಗೊತ್ತೈತಿ. ನಾವು ಏನು ಮೇನಾಗಿ ವೆಜಿಟೇರಿಯನ್ ಅಂಥವ್ರಿಗೆಲ್ಲ ಅದು ಸ್ವಲ್ಪ ಖರ್ಚು ಕಡಿಮೆ ನಮ್ಮದು. ಮನೆ ಒಳಗೆ ಕಾಸ್ಟ್ಲಿದು ನಾನ್ ವೆಜ್ ಎಲ್ಲ ತಂದು ತಿನ್ನೋದು ಅದೆಲ್ಲ ಇಲ್ಲ, ಮನೆ ತಂದು ಮಾಡ್ಕೋಬೋದು, ಏನಾದರೂ ತೊಂದರೆ ಇರೋಲ್ಲ. ಹೊರಗಡೆ ಹೋಗಿ ತಿನ್ನೋದ್ರಿಂದ ಡಬಲ್ ತ್ರಿಬಲ್ ಖರ್ಚಾಗುತ್ತೆ ರೀ. ಅದು ಉಳ್ಸಿದ್ರೆ 4-5 ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಆರಾಮ್ ಉಳಿತೈತಿ, ಏನಾರ ಮಾಡ್ಕೋಬೋದು. ಅದೊಂದು ಫಾಲೋ ಮಾಡಿ ನೋಡಿರಿ. ನಾನು ಅದಕ್ಕೆ ಜಾಸ್ತಿ ಅವಕಾಶ ಕೊಡಲ್ಲ, ಎಷ್ಟೊತ್ತಿದ್ರು ಮನೆ ಮಾಡಿರ್ತೀನಿ. ಮತ್ತೆ ತಾನು ಇಷ್ಟ ಆಯಿತು ಸ್ನೇಹಿತರೆ, ಈ ಥರ ಎಲ್ಲ ನಾನು ಸೇವಿಂಗ್ಸ್ ಮಾಡ್ತೀನಿ. ಅಂದೆಲ್ಲ ನಮ್ಮದು ಎಷ್ಟು ಮಾಡಿ ದುಡ್ದಿರೋದೆಲ್ಲ ಅಲ್ಲಿ ಸಾಲ ಕಟ್ಟೋದು, ನಾನು ಮಾಡಿದ್ದು ಇನ್ಕಮ್ ಬರ್ಬಿಸ್ಕೊಂಡು ಬರೋದು ಇಷ್ಟ ಆಯ್ತು ಒಂದು ವರ್ಷದಾಗ. ಇಲ್ಲಾಂದ್ರೆ ಹಂಗಾಗದೇ ಇದ್ದಿದ್ರೆ ಭಾಳ ಕಷ್ಟ ಇತ್ತು. ಇಲ್ಲಾಂದ್ರೆ ಅಲ್ಲಿ ಪಾಪ ನನ್ನ ಗಂಡ ದುಡಿದು ದುಡ್ದು ಇದಾಗೋಗೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅನ್ಕೋತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ thanks for watching. ನಮಸ್ಕಾರ.
ತತ್ತು ಬಾಬೆ ನಮಸ್ಕಾರ, ತತ್ತು ಬಾಬೆ ನಮಸ್ಕಾರ, ತತ್ತು ಬಾಬೆ ನಮಸ್ಕಾರ.
ಸಾಕು.